Doctor B R Ambedkar ಹಾಗೂ ಬಸವ ಜಯಂತಿಯ ಸವಿ ನೆನಪಿಗಾಗಿ ಗದಗ ಜಿಲ್ಲಾ ಘಟಕದ ವತಿಯಿಂದ ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗೂ ನಡೆದು ಬಂದಂತೆ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಈ ಬಾರಿಯೂ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು.
ಪುಷ್ಪೋರ್ಘ್ಯಂ ಸ್ಥಾಪಯಾಮಿ. ಶ್ರೀ ಸಾಂಬಾಯಿ ನಮೋ ನಮಃ. ಪುಷ್ಪೋರ್ಘ್ಯಂ ಸ್ಥಾಪಯಾಮಿ. ಶ್ರೀ ಸಾಂಬ ಪುಷ್ಪಂ ಪರಿಕಲ್ಪಯಾಮಿ. ಶ್ರೀ ಸಾಂಬಾಯಿ ನಮೋ ನಮಃ. ಗೋರ್ಘ್ಯಂ ಸ್ಥಾಪಯಾಮಿ.
ಗದಗ ಜಿಲ್ಲೆಯ ಬೆಟಗೇರಿ ವಸಂತ ಸಿಂಗ್ ಜಮಾದಾರ್ ನಗರದಲ್ಲಿ ಹುಲ್ಲೇಶ ಹೆಚ್ ಭಜಂತ್ರಿ ನೇತೃತ್ವದಲ್ಲಿ ಉಚಿತ ಸರ್ವಧರ್ಮ ಸಾಮೂಹಿಕ ವಿವಾಹ ಕಾರ್ಯಕ್ರಮವು ನೆರವೇರಿದವು. ವಧುವರರಿಗೆ ಶುಭಾಶಯ ಕೋರಿದ ಬಳಿಕ ಮಾತನಾಡಿದ ಅವರು, ಇವತ್ತಿನ ದುಬಾರಿ ಕಾಲದಲ್ಲಿ ಲಕ್ಷ ಲಕ್ಷ ರೂಪಾಯಿಗಳನ್ನ ಸಾಲ ಮಾಡಿ ಖರ್ಚು ಮಾಡಿ ಮದುವೆ ಮಾಡಿಕೊಂಡು ಬಳಿಕ ಸಾಲ ತೀರಿಸಲಾಗದೆ ಪರದಾಡುವ ಬದಲು ನಮ್ಮ ವೇದಿಕೆ ವತಿಯಿಂದ ಉಚಿತವಾಗಿ ಮದುವೆ ಮಾಡಿಕೊಟ್ಟು ಬಡವರಿಗೆ ಅನುಕೂಲವಾಗುವ ರೀತಿಯಲ್ಲಿ ನಮ್ಮ ಸಂಘಟನೆಯು ಎರಡು ಸಾವಿರದ ಹನ್ನೊಂದರಿಂದ ಇಲ್ಲಿಯವರೆಗೂ ಬಡವರ ಸಲುವಾಗಿ ಉಚಿತ ಮದುವೆಗಳನ್ನ ಮಾಡುತ್ತಾ ಬಂದಿದೆ ಎಂದರು.
ನೋಡ್ರಿ, ಮತ್ತು ಪರಿಸರ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತಿ ಸ್ಮರಾಮಿ. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಸುಪುತ್ರೆ ಸಾವಧಾನ, ಸುಕೋಮಲೆ ಸಾವಧಾನ, ಕೋಲ್ಯಾ ಸದಾ ಮಂಗಳಂ. ಹರ ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನಾ ಕಂಠೆ ಬಧ್ನಾಮಿ ಸುಭಗಂ ಜೀವಶ್ಚರದಾಂ ಸುತಾಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಗೌರೀಪತಿ ಸ್ಮರಾಮಿ. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ, ಸುಪುತ್ರೆ ಸಾವಧಾನ, ಸುಕೋಮಲೆ ಸಾವಧಾನ. ಓ ತಡಿ ಯಾರು ಹಾಕ್ತಾರೆ.
ಸಾಮೂಹಿಕ ವಿವಾಹ ಕಾರ್ಯಕ್ರಮದಲ್ಲಿ ಗದಗ ಜಿಲ್ಲಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಗಣೇಶ ಹಾತಲಗೇರಿ ಹಾಗೂ ಜಿಲ್ಲಾ ಪದಾಧಿಕಾರಿಗಳು ನೂರಾರು ಜನ ವಿವಾಹ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Uduchappa Tigari, nine live news, Gadag.